ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ಬೆಂಗಳೂರಿಂದ.
ಓಕೆ, ಏನು ಹೆಸರು ಹೇಳಿಲ್ಲ.
ಲಕ್ಷ್ಮಿ ಅಂತ.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ, ಮಾತಾಡಿ.
ಅದೇ ಮೇಡಮ್, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಸರಿ ಮೇಡಮ್.
ಮೇಡಮ್ ಅವರೇ, ನಿಮ್ಮ ಯಜಮಾನ್ ಇದ್ದಾರಾ? ಆರೋಗ್ಯಕ್ಕಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ ಗುರುಗಳೇ.
ನಾನು ಲಕ್ಷ್ಮೀನ ಹೆಸರು ಇಟ್ಕೊಬಿಡಿ ಅಂತ ಹೇಳ್ತೀನಿ.
ಹಾಂ,
ಏನು ಹೇಳಿ?
ಲಕ್ಷ್ಮಿಯನ್ನ ಹೆಸರೇ ಇಟ್ಕೋಬೇಡಿ ಅಂತ.
ಹೌದು, ಇಟ್ಕೊಂಡವ್ರಿಗೊಂದು ಅರ್ಧ ಪಾಪ, ಕರೆದವ್ರಿಗೊಂದು ಅರ್ಧ ಪಾಪ. ನಿಮ್ಮ ಯಜಮಾನ್ ಏನಾದ್ರು ಬೈದಿಲ್ಲ ಅಂದರೆ ಪರವಾಗಿಲ್ಲ. ಒಬ್ಬೊಬ್ರು ನಮ್ಮನ್ನು ನಿನ್ನ ಅಕ್ಕನಂತೆಲ್ಲ ಮಾತಾಡ್ತಾ ಇರ್ತಾರೆ.
ಹಾಂ,
ಏನು ಹೇಳಿ?
ಇಲ್ಲ, ಆ ಥರ ಏನೂ ಇಲ್ಲ ಗುರುಗಳೇ.
ಕೋಪ ಬಂದಾಗ ಏನು ಹೇಳಿ?
ಹಾಂ ಹಾಂ ಹಾಂ,
ಒಬ್ಬರು ಏನಾದ್ರು ಪೋಟ್ಕನಾರ್ ಮನೇಲಿದ್ರೆ ಸಾಕು, ರಾತ್ರೆಲ್ಲ ಬೈತಾ ಇರ್ತಾರೆ. ಏನು ಹೇಳಿ?
ಹೌದೌದು ಗುರುಗಳೇ,
ಏನಾದ್ರು ಪೋಟ್ಕನಂತ ಫ್ಯಾಮಿಲಿ ಉಟ್ಬಿಟ್ರೆ ಏನು ಹೇಳಿ?
ಅದೇ ಗೊತ್ತಿದೆಯಲ್ಲ.
ಹ್ಞೂ, ಹಾಗಾಗಿನೇ ಸಾಕಷ್ಟು ಇದ್ರೆ ನೆಮ್ಮದಿ ಇರಬೇಕಂತ ದರ್ಶನ್ ಅವ್ರು ಹೇಳಿದ್ದಾರೆ.
ಹ್ಞೂ ಹಾಂ,
ಅವ್ರ ಹೆಂಡ್ತಿಗೆ ಆ ಡೈಲಾಗ್ ಕೊಡ್ದವ್ರೆ. ಆ ಫೋನಲ್ಲಿ ವಾಯ್ಸಲ್ಲಿ ಕೇಳಿದ್ರಲ್ಲ, ಇದ್ರೆ ನೆಮ್ಮದಿಯಾಗಿ ಇರ್ಬೇಕು.
ಅವರು ಅದೇ ಅದೇ ಗುರುಗಳೇ.
ಅವ್ರ ಹೆಸರು ಅದೇನೆ. ಏನು ಹೇಳಿ?
ವಿಜಯಲಕ್ಷ್ಮಿ ಅಂತ.
ಹಾಂ, ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸರಿ ಬಂದಿಲ್ಲ ಅಂತ ಹೇಳಿದೆ. ಮುಂದೆ ಒಂದು ವಾರ ಆಗೋದಕ್ಕೆ ಅವರು ಹೋಗೇ ಬಿಟ್ರು.
ಹ್ಞೂ
ಏನು ಹೇಳಿ?
ಹ್ಞೂ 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 ಅದೇ, ಹೌದೌದು.
ಅರ್ಥ ಆಯ್ತಾ? ಹಾಗಾಗಿ ಲಕ್ಷ್ಮೀನ ಹೆಸರಿಗೆ ಇದೊಂದು ಶಾಪ.
ಹ್ಞೂ ಹ್ಞೂ ಹ್ಞೂ
ಯಾವ್ದಾದ್ರು ಪೆಟ್ ನೇಮ್ ಚೇಂಜ್ ಮಾಡ್ಕೊಳ್ಳಿ. ಏನು ನಿಮ್ಮ ಮಗನ ನಕ್ಷತ್ರ ಏನು ಕೇಳ್ಬೇಕು ಪ್ರಶ್ನೆ? ಗ್ರಹಣದ ಬಗ್ಗೆ ಕೇಳಬೇಕಾ, ನಿಮ್ಮ ಮಗನ ಜಾತಕ ಬಗ್ಗೆ ಕೇಳಬೇಕಾ?
ಗುರುಗಳೇ, ನಮ್ಮ ಮಗ ಇಲ್ಲ, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ನಿಮ್ಮ ಮಗ ಏನು ಮಾಡ್ತಾಯಿದ್ದಾರೆ?
ಮಗ M.Tech ಮಾಡ್ತಾ ಇದ್ದಾನೆ ಗುರುಗಳೇ, ಅವ್ನಿಗೆಲ್ಲೂ ಕರೆಕ್ಟಾಗಿ ಜಾಬ್ ಆಗಿಲ್ಲ.
ಏನು ನಕ್ಷತ್ರ, ಏನು ಡೇಟು?
ಅವನದು ಡೇಟು 1-3-2001 ಗುರುಗಳೇ.
ಓಕೆ, ಏನು ಹೆಸರು?
ಲಿಖಿತ್ ಅಂತ ಗುರುಗಳೇ.
ನಿಖಿತ್.
ಹಾಂ,
ನಿಖಿತಲ್ಲಿ ಎಲ್ಲಿ ಎಂಡಾಗುತ್ತಾ?
ಲಿಖಿತ್, ಲಾ ಲಿ ಲೋ, ಲಿಖಿತ್ ಅಂತ ಮೂರನೇ ಪಾದ, ಮೇಷರಾಶಿ ಬರುತ್ತೆ ಗುರುಗಳೇ.
ಗೊತ್ತಾಯ್ತು, ಎಲ್ಲಿ ಎಂಡಾಗುತ್ತಾ?
ಹಾಂ, ಎಲ್ಲಲ್ಲ ಗುರುಗಳೇ.
ಎಲ್ಲಿ ಮೊದಲನೇ ಲೆಟ್ರ್ ಅಲ್ವಾ?
ಹ್ಞೂ.
ಮೊದಲನೇ ಹೆಸರು ಎಲ್ಲು ಗುರುಗಳೇ.
ಮೇಷರಾಶಿನಾ?
ಹೌದು,
ಏನು ಭರಣಿ ನಕ್ಷತ್ರ, ಅಶ್ವಿನಿನಾ?
ಭರಣಿ ನಕ್ಷತ್ರ, ಮೇಷರಾಶಿ ಗುರುಗಳೇ.
ಓಕೆ, ನಿಮ್ಮ ಮಗನಿಗೆ ಜಾಬ್ ಬೇಕಾ ಇಲ್ಲ ಇನ್ನೂ ಓದಬೇಕಾ? ಎರಡರಲ್ಲಿ ಒಂದೇಳಿ.
ಜಾಬ್ ಇಲ್ಲ, ಓದ್ತಾ ಇದ್ದಾನೆ ಗುರುಗಳೇ, M.Tech ಮಾಡ್ತಾ ಇದ್ದಾನೆ ಆಲ್ರೆಡಿ. BE ಸಿಗ್ಲಿಲ್ಲ ಅವನಿಗೆ ಜಾಬು, ಅದಕ್ಕೆ ಇವಾಗ M.Tech ಮಾಡ್ತಾ ಇದ್ದಾನೆ.
ಹ್ಞೂ,
ಈಗ ಜಾಬ್ ಆಗುತ್ತಾ ಹೆಂಗೆ ಅಂತ ಕೇಳಬೇಕಿತ್ತು ಗುರುಗಳೇ.
ಓಕೆ. ಸಾಕಷ್ಟು ಜನ ಯಾರೆಲ್ಲ ಫೇಸ್ಬುಕ್ಕಲ್ಲಿದ್ದೀರಾ, ದಯವಿಟ್ಟು ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ದಯವಿಟ್ಟು ಹಾಕಿ. ಅದೇ ರೀತಿಯಲ್ಲಿ ನಿಮ್ಮ ಫೋನ್ ನಂಬರ್ ಕೂಡ ಹಾಕಿ, ನಾವೇ ಫೋನ್ ಮಾಡ್ತೀನಿ 100%. ಇವಾಗ ಯಾರು ಫೇಸ್ಬುಕ್ಕಲ್ಲಿ ನೋಡ್ತಾಯಿದ್ದೀರಾ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಟೈಮಿಂಗ್ಸು, ನಿಮ್ಮ ಫೋನ್ ನಂಬರ್ ಹಾಕಿ, ದಯವಿಟ್ಟು ನಾವೇ ಫೋನ್ ಮಾಡ್ತೀವಿ.
ಹ್ಞೂ
ದಯವಿಟ್ಟು ಫೋನ್ ಮಾಡ್ತೀನಿ, ನೀವು ನಂಬರ್ ಹಾಕಿ, ಕಮೆಂಟ್ಗೆ ಹಾಕಿ. ಮೇಡಮ್ ನೀವು ಒಂದು ಒಳ್ಳೆ ಹಾಡು ಹೇಳಿ ನೋಡೋಣ.
ಹ್ಞೂ
ನಿಮ್ಮ ಹಾಡಲ್ಲಿ ನಿಮ್ಮ ಮಗನ ಬಗ್ಗೆ ಎಲ್ಲ ಹೇಳ್ತೀನಿ.
ಹಾಡು ಹೇಳ್ಬೇಕಾ ಗುರುಗಳೇ? ಯಾವುದು ಬರಲ್ವಲ್ಲ ಗುರುಗಳೇ.
ಹಾಂ, ಹೇಳಿ, ನಿಮ್ಗೆ ಇಷ್ಟ ಬಂದಿದೆ ಹೇಳಿ.
ನಮ್ಗೆ ಇಷ್ಟ ಬಂದಿದ್ದು ಸಡನ್ ಆಗಿ ಹೇಳಿದ್ರೆ ಯಾವುದಂತ ಹೇಳೋದ ಗುರುಗಳೇ?
ಸಡನ್ನಾಗಿ ಮದುವೆ ಮಾಡ್ಬೇಕಂತ ತಕ್ಷಣ ನೀವು ಸಡನ್ನಾಗಿ ಶಾಕಿಂಗ್ ಆಗ್ಬಿಟ್ರೆ ನಿಮ್ಮ ಮನೇಲಿ.
ಇಲ್ಲ ಇಲ್ಲ, ಸಡನ್ನಾಗಿ ಅದಕ್ಕೂ ಟೈಮ್ ತಗೊಳತ್ತಲ್ಲ ಗುರುಗಳೇ, ಆ ಥರ ಏನಿಲ್ಲ.
ಅದು ನೀವು ಕೊಟ್ಟಲ್ಲ ಟೈಮ್ ಹೇಳಿ. ದಯವಿಟ್ಟು ಯಾರೆಲ್ಲ ಫೇಸ್ಬುಕ್ಕಲ್ಲಿದ್ದರೆ ನಿಮ್ಮ ಫೋನ್ ನಂಬರ್ಸು, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಾವು ಫೋನ್ ಮಾಡ್ತೀನಿ ನಿಮಗೆ, ನಿಮ್ಮ ಜೊತೆ ಮಾತಾಡ್ತೀನಿ, ನಿಮಗೆಲ್ಲದಕ್ಕೂ ಪರಿಹಾರ ಹೇಳ್ತೀನಿ.
ಅದೇ. ಹಾಂ.
ಗ್ಯಾರಂಟಿ ಟಿವಿಲಿ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, ನಾವೇ ಫೋನ್ ಮಾಡ್ತೀವಿ. ಹೇಳಿ ಮೇಡಮರೇ.
ಅದೇ ಹಾಡು ಲಕ್ಷ್ಮೀ ಬರ ಮನೆ ಅಂತ ಹೇಳ್ಬೋದಾ ಗುರುಗಳೇ?
ನಿಮ್ಮ ನೋಡಿ, ನನ್ನನ್ನು ಕೇಳಿ ಹೇಳ್ಬಾರ್ದು ನೋಡಿ, ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುದ್ಧಿ ಎಲ್ಲಿವರೆಗೂ ಬರುತ್ತೆ ಅನ್ನೋ ಥರ ಇರಬಾರ್ದು.
ಹಾಂ ಹಾಂ.
ನೀವು ಕೇಳೋ ಪ್ರಶ್ನೆಗೆ ನೀವು ಹೇಳೋದ್ರ ಮೇಲೆ ನಿಂತ್ಕೊಳುತ್ತೆ.
ಅದೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸೌಭಾಗ್ಯ, ಅದು ನನಗೆ ಕರೆಕ್ಟಾಗಿ ಬರಲ್ಲ ಗುರುಗಳೇ, ಅಷ್ಟೇ ಬರೋದು.
ಏನು ಹೇಳಿ? ಓಕೆ, ನೀವು ಹೇಳ್ತಿರೋದು ಹಾಡು ಹೆಂಗಿದೆ ಅಂದರೆ,
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಗುರುಗಳೇ ಅಷ್ಟೇ ಬರೋದು.
ಓಕೆ ನೋಡಿ, ನೀವು ಹಾಡನ್ನು ಶ್ಲೋಕ ರೀತಿಯಲ್ಲಿ ಹೇಳಿದ್ರಿ ಮತ್ತು ಸ್ಲೋವಲ್ಲಿ ಹೇಳಿದ್ರಿ.
ಹ್ಞೂ
ಏನು ಹೇಳಿ ನೋಡಿ, ನಾನು ಹೇಳ್ತೀನಿ ನೋಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಿಂಗೆ ಹೇಳ್ಬೋದಾಗಿತ್ತಾನೆ
ಹಾಂ ಹೌದೌದು. ಹ್ಞೂ ಹ್ಞೂ. ಹಾಂ ಹೌದೌದು ಗುರುಗಳೇ.
ಅಲ್ವಾ?
ಹಾಂ
ಮನೆಗಾರು ಬಾರಮ್ಮ ಲಕ್ಷ್ಮಿ, ಮನೆಯಿಂದ ಹೊರಗಡೆನಾರು ಹೋಗೋ ಲಕ್ಷ್ಮಿ, ಲಕ್ಷ್ಮಿ ಬರ್ಬೇಕಾದ್ರೆ ಚಂದ, ಲಕ್ಷ್ಮಿ ಹೋಗ್ಬೇಕಾದ್ರೆ ಚೆನ್ನಾಗಿರಕ್ಲಲ್ವಾ?
ಹೌದು ಹೌದು.
ನೀವು ಹೇಳಿರೋ ಹಾಡಿಗೆ ನಿಮ್ಮ ಮಗನಿಗೆ ಈ ವರ್ಷ ಕೆಲಸ ಸಿಗಲ್ಲ ಅಂತ ಹೇಳುತ್ತೆ, ಇದ್ದಂಗೆ ಇರ್ತಾನಂತ ಹೇಳುತ್ತೆ. ಮುಂದಿನ ವಾರ ನೀವು ರೆಡಿ ಮಾಡ್ಕೊಂಡು ಫೋನ್ ಮಾಡಿ ಮೇಡಮರೇ, ಖಂಡಿತಲೂ ಕೂಡ ತಿಳಿಸ್ಕೊಡ್ತೀನಿ. ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಕಾಲರ್ ಒಬ್ಬರು ಇದ್ದಾರೆ, ಮತ್ತೊಬ್ರು ಮಾತಾಡೋಣ. ಹಲೋ ಹಲೋ,
ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, ನಾನು ಫೋನ್ ಮಾಡ್ತೀನಿ.
ಹಲೋ ಹಲೋ ಮೇಡಮ್,
ದಯವಿಟ್ಟು ಹೇಳಿ ಮೇಡಮರೇ.
ಹಾಂ ಮೇಡಮ್ ಹೇಳಿ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮ್ಮ ಹೆಸರು ಶ್ರುತಿ ಅಂತ,
ಹಾಂ,
ತುರುವೇಕೆರೆಯಿಂದ ಕಾಲ್ ಮಾಡ್ತಾ ಇದ್ದೀವಿ.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ, ಹಲೋ, ನಮಸ್ತೆ ಗುರೂಜಿ.
ಮೇಡಮರೇ, ಶ್ರುತಿಯವ್ರು ಹೇಗಿದ್ದೀರಾ? ಶ್ರುತಿಯ ನನ್ನ ಹೆಸರು ಚೆನ್ನಾಗಿಲ್ಲ ಮೇಡಮರೇ. ಸುತ್ತಿಗೆ ತಾನು ತಲೆ ಮೇಲೆ ಹೊಡ್ಕೋಬೇಕು.
ನೀವು ಹಾಂ
ದೊಡ್ಡ ದೊಡ್ಡ ನೋಡಿ, ಶ್ರುತಿಯವ್ರು ಎಲ್ಲ ಪಿಕ್ಚರಲ್ಲೂ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿ ಜೀವನ ಕೊಡ್ತಾರೆ. ಪರ್ಸ್ನಲ್ ಲೈಫಲ್ಲಿ ಜೀವನನೇ ಇರೋಕ್ಕಲ್ಲ.
ಹಾಂ,
ಏನು ಹೇಳಿ
ಹೌದು ಹೌದು
ಅಲ್ವಾ? ಅಷ್ಟೊಂದು ಸಿನಿಮಾ ಎಲ್ಲ ಮಾಡಿರ್ತಾರೆ, ಎಷ್ಟು ಗೌರವ ನಡ್ಕೋಬೇಕು, ಎಷ್ಟು ಎಷ್ಟು ತಿಳುವಳಿಕೆ ಕೊಟ್ಟಿರ್ತಾರೆ. ಏನು ಹೇಳಿ?
ಹೌದು.
ಅದೇ ಜೀವನದಲ್ಲಿ ನೆಮ್ಮದಿ ಇರಲ್ಲ. ಈ ಶ್ರುತಿಯ ಹೆಸರಿದೆಯಲ್ಲ, ಸಂಗೀತ ಥರ, ಈ ರಾಗ ಹೇಳಿದ್ರೆ ಆ ರಾಗಕ್ಕೆ ಹೋಗುತ್ತೆ, ಆ ರಾಗ ಹೇಳಿದ್ರೆ ಈ ರಾಗಕ್ಕೆ ಹೋಗುತ್ತೆ.
ಹಾಂ
ನಿಮ್ದು ಯಾವ ರಾಗದಲ್ಲಿದ್ದೀರಾ ಲೈಫು?
ಮೇಡಮ್, ಅಯ್ಯೋ ನಮ್ಮದು ಹಂಗೆ ಸರ್, ಒಂದು ಸ್ವಲ್ಪ ಪ್ರಾಬ್ಲಮ್ಮೇ.
ಹಾಂ,
ಅದೇ ನಮ್ಮ ಯಜಮಾನ್ರ ಬಗ್ಗೆ ನನ್ನ ಮಗಳ ಬಗ್ಗೆ ಕೇಳಬೇಕಾಯಿತು.
ಹೌದಾ? ನಾನು ಹೇಳಲಿಲ್ವಾ, ಶ್ರುತಿ ನಿಮ್ಮ ಹೆಸರು, ರಾಗ ನೋಡಿ ನಿಮ್ಮ ಯಜಮಾನ್ರಿಗೆ ಹೋಯ್ತು, ನಿಮ್ಮ ಮಗಳಿಗೆ ಹೋಯ್ತು, ಇಬ್ಬರ ಬಗ್ಗೆನೂ ಕೇಳಬೇಕಲ್ವಾ?
ಹಾಂ, ಹೌದು ಸರ್, ಹೌದು ಗುರೂಜಿ.
ಅಲ್ಲೇ ಇಬ್ಬರು ಇದ್ದವ್ರು ಕೇಳಿಬಿಡಿ, ನನ್ನ ಯಾಕೆ ಕೇಳ್ತಾ ಇದ್ರಾ?
ಅವ್ರ ಬಗ್ಗೆ ಕೇಳಬೇಕು ಗುರೂಜಿ.
ಏನು ಕೇಳ್ಬೇಕಂತೀರಿ ಇಬ್ಬರ ಬಗ್ಗೆನೇ?
ಅವರು ನಮ್ಮ ಮನೆಯವ್ರಿಗೆ ಯಾವ ಕೆಲಸದ ಬಗ್ಗೆ ಇದಿಲ್ಲ, ಒಂದು ಏನು ವ್ಯವಹಾರದ್ದು ಇದಿಲ್ಲ, ಅದಕ್ಕೋಸ್ಕರ ಕೇಳೋಣ ಅಂತ.
ಹಾಂ, ಯಾರ ಜೊತೆಲ್ಲಾರು ಇರಾ ಕೇಳಿ. ಇವಾಗ ನಾನು ನೋಡಿದ್ದೀನಿ, ಈ ಹೆಸ್ರು ಗಂಡದಿರಿದಾರಲ್ಲ, ಹೋಗಿ ಯಾರೋ ಬದುಕೋದು ಬಿಟ್ಬಿಟ್ಟು ಬೇರೆ ಜೊತೆಲಿ ಇರ್ತಾರೆ. ಏನು ಹೇಳಿ, ಅರ್ಥ ಆಯ್ತಾ?
ಹಂಗೇನು ಅಂಥದ್ದೇನಲ್ಲ.
ಅಲ್ಲಲ್ಲ, ಅಂದರೆ ನೀವು ಕೆಲಸ ಇಲ್ಲ ಅಂತ ಇದ್ರಲ್ವ, ನಾನು ಹೇಳಿದ ಹೆಸರು ಭಾಳ ಒಬ್ಬೊಬ್ಬರಿಂದ ತಿರುಗ್ತಾರೆ.
ಹ್ಞೂ,
ಹಾಗಾಗಿ ನಿಮ್ಮ ಯಜಮಾನ್ ನಿಮ್ಮ ಜೊತೆ ತಿರುಗ್ಬೇಕಾ, ಕೆಲಸದ ಜೊತೆ ತಿರುಗ್ಬೇಕಾ?
ಹಾಂ, ಕೆಲಸ ಮಾಡಬೇಕು ಅಂತಲೇ ಇರೋದು.
ಓಕೆ, ಏನು ನಿಮ್ಮ ಯಜಮಾನ್ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ. ಅಭಿಷೇಕ ಮಾಡಿಸ್ಕೊಂಡು ಮಲ್ಲಿರ್ತಾರೆ ನೆಮ್ಮದಿಯಾಗಿ. ಏನು ಹೇಳಿ?
ನೀವು ಚೆನ್ನಾಗಿ ನೈವೇದ್ಯ ಮಾಡಿ ಅಭಿಷೇಕ ಮಾಡ್ತೀರಿ ವೆಂಕಟೇಶ್ವರ ಸ್ವಾಮಿಗೆ, ಅವ್ರು ನೆಮ್ಮದಿ ನಿಂತಿರ್ತಾರೆ.
ಹಂಗೇನಿಲ್ಲ. ಹಾಂ
ಏನು ಹೇಳಿ?
ಹೌದು.
ಓಕೆ, ಪಿತ್ರಾಯ್ತು ಆಸ್ತಿ ಇದೆಯಾ?
ಏನು ಪಿತ್ರಾರ್ಜಿತ ಆಸ್ತಿ ಏನಿಲ್ಲ ಸರ್. ಇಲ್ಲ ಗುರೂಜಿ.
ಒಂಚೂರು ಇಲ್ವ ಮನೆ ಮಠ ಆಸ್ತಿ ಏನಿಲ್ವಾ?
ಮನೆ ಇದೆ, ಅದು ಅವ್ರ ತಾಯಿ ಹೆಸ್ರಿಗಿದೆ.
ಅದನ್ನೇ ತಾನೇ ಪಿತ್ರಾಯ್ತು ಆಸ್ತಿ ಅಂತ ಹೇಳಿದ್ದು ಅಲ್ವಾ?
ಹ್ಞೂ ಹ್ಞೂ.
ಓಕೆ, ಅದನ್ನು ಕಳ್ಕೊಳೋ ಥರ ಇದೆ.
ಹೌದಾ?
ಹಾಂ,
ಏನಾರು ಪರಿಹಾರ?
ನೀವು ಇದ್ರೂ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ದೇವ್ರು ಇಲ್ಲ ಅಂತ ಮಾಡ್ತಾನೆ. ಇದೇ ಅವ್ರ ಅಮ್ಮನ ಹೆಸರಿದೆ ಅಂತ ಹೇಳಲ್ಲ ನಿಮ್ಮ ಬಾಯಲ್ಲಿ.
ಹಾಂ
ಏನು ಹೇಳಿ? ಇಲ್ಲ, ಅಲ್ಲಿ ಹೆಂಗತಾ ಮುಂಡೆ ದುಡ್ದಿಲ್ಲ, ಸಂಪಾದನೆ ಮಾಡಿಲ್ಲ, ಕಟ್ಕೆಬಿಟ್ಟಿದ್ದೆ ನಮ್ಮನ್ನು ಅನ್ನೋ ಥರ ಆಯ್ತು ನಿಮ್ಮ ಬಾಯಲ್ಲಿ.
ಹಾಂ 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 ಹಾಂ.
ಏನು ಹೇಳಿ?
ಹೌದು.
ಹಾಂ ನೋಡಿ, ನೀವು ಬೈದ್ದೀರ, ನಾನು ಬೈದ್ರೆ ಎಷ್ಟು ಖುಷಿ ಪಡ್ತೀರಾ. ಹಿಂಗೇನೆ ಜನ ನೋಡಿ ಆ ಅನ್ನತ್ತೆ ವಾಯ್ಸ್ ಅವಾಗ ಒಂದು ರೇಟ್ ತಗನತ್ತೆ.
ಏನು ಖುಷಿ ಪಡ್ತಿಲ್ಲ. ಹಾಂ ಹಾಂ.
ಏನು ಹೇಳಿ? ಹಾಗಾಗಿ ಮೇಡಮ್ ಅವರೇ, ನಿಮ್ಮ ಯಜಮಾನ್ರಿಗೆ ಏನು ಕೆಲಸ ಮಾಡ್ತೀರಿ ಇಲ್ಲಿವರೆಗೂ?
ಆಟೋ ಓಡಿಸ್ತಾರೆ ಗುರೂಜಿ.
ಓಕೆ, ಈ 3 ಚಕ್ರದ ಆಟನ 4 ಚಕ್ರದನ?
3 ಚಕ್ರದ ಆಟೋ.
ಯಾವತ್ತಾರ ಆಟ ತೊಳೆದಿದ್ದೀರಾ?
ಅಯ್ಯೋ, ಕ್ಲೀನ್ ಮಾಡ್ತಲೇ ಇರ್ತಾರೆ ಗುರೂಜಿ.
ಅಲ್ಲ, ನೀವು
ನಾವು ಯಾವತ್ತೂ ತೊಳೆದಿಲ್ಲ, ಅವ್ರು ಕ್ಲೀನ್ ಮಾಡ್ತಾ ಇರ್ತಾರೆ.
ನೀವು ತೊಳಿಬೇಕು ತಾನೆ. ಮಹಾಲಕ್ಷ್ಮಿ ಕೈ ಪರ್ಸ್ಟ್ ಆಗ್ಬೇಕಾದ್ರೆ ತಾನೆ, ನಿಮ್ಮ ಶ್ರುತಿಗಳು ರಾಗಗಳೆಲ್ಲ ತಿರುಗ್ಬೇಕು ತಾನೆ, ಎಲ್ಲದ್ರ ಮೇಲೆ ಮುಟ್ಬೇಕು ತಾನೆ, ಮುಟ್ಟಬೇಕು.
ಹೌದು. ಹಾಂ ಹಾಂ.
ಓಲಿ ನಿಮ್ಮ ಯಜಮಾನ್ರಿಗೆ ಸಂಪಾದನೆ ಇವಾಗ ಯಾವ ಊರಲ್ಲಿ ಓಡಿಸ್ತಾವ್ರೆ ಆಟನ?
ಹೌದು. ಅವ್ರೀಗ ಸುಮ್ಮನೆ ಮನೇಲೇ ಕೂತಿದ್ದಾರೆ ಗುರೂಜಿ. ಏನು ಅವು ಮನೆಗೆ ಏನಾರು ಬೇಕು ಅಂದ್ರೆ ಹೋಯ್ತಾರೆ ಬರ್ತಾರೆ ಅಷ್ಟೇ ಗುರೂಜಿ.
ಆಟ ಮಾತ್ರ ರೋಡಲ್ಲಿ ಹೋಗ್ತೈತಾ? ಆಟ ಸ್ವಂತನಾ?
ಹಾಂ, ಸ್ವಂತ ಆಟೋ.
ಓಕೆ, ನೀವೊಂದು ಒಳ್ಳೆ ಹಾಡು ಹೇಳಿ, ನಿಮ್ಮ ಯಜಮಾನ್ ದುಡಿತಾರ ದುಡಿಯಲ್ಲೋ ಹೇಳ್ಬಿಡ್ತೀನಿ ಅದರಲ್ಲಿ.
ಹೌದಾ ಗುರೂಜಿ?
ಹ್ಞೂ, ಜಲ್ದಿ ಹೇಳಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಅಷ್ಟೇ ಗುರೂಜಿ.
ನೋಡ್ರಿ, ಹಾಲೆಲ್ಲ ದರುವಾಕು ನೀರೆಲ್ಲ ದರುವಾಕು ರಾಘವೇಂದ್ರ.
ಹಾಂ ಹಾಂ
ನೀವು ಹೇಳಿದ್ದು ಸನ್ಯಾಸಿ ಹಾಡು ಹೇಳಿದ್ರಿ. ಏನು ಹೇಳಿ?
ಹಾಂ
ಫಸ್ಟಿಗೆ ಸನ್ಯಾಸಿ ರಾಘವೇಂದ್ರ ಸ್ವಾಮಿ ಕೂಡ ಹೆಂಡ್ತಿನ ಬಿಡ್ತಾರೆ. ಏನು ಹೇಳಿ?
ಹೌದು.
ಹಾಂ.
ಅವರು ಕೂಡ ದುಡಿದ್ರೆ ಅವ್ರ ಹೆಂಡ್ತಿರೋರ ಜೊತೆಲಿ. ಏನು ಹೇಳಿ?
ಹೌದಾ?
ಹಾಂ ಹೇಳಿ. ಈ ತಮಿಳು ಒಂದು ಡೈಲಾಗ್ ಹೊಡಿತಾರೆ, ಆಗದಿದ್ದನೋಗಿ ದೇವ್ರ ಹತ್ರ ಇರ್ತಾನೆ ಅಂತಾನೆ. ಏನು ಹೇಳಿ?
ಹಾಂ. ಆಗಲಿ.
ಆಗದಿದ್ದವನಿಗೆ ದೇವ್ರ ಹತ್ರ ಇರ್ತಾರೆ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ?
ಹಾಂ ಹಾಂ
ಆಮೇಲೆ ನಿಮ್ಮ ಯಜಮಾನರು ನೀವು ಹೇಳಿದ್ದು ಸನ್ಯಾಸಿ ಹಾಡು,
ಹಾಂ
ಹಾಗಾಗಿ ಅವರು ಪೂರ್ತಿ ಸನ್ಯಾಸಿ ಆಗ್ಬಿಟ್ಟಾರೆ ಸಂಸಾರ ಜೀವನದಿಂದ. ಏನು ಹೇಳಿ?
ಹಾಂ
ಅರ್ಥ ಆಯ್ತಾ?
ಹಾಂ ಹಾಂ
ನೀವು ಹೇಳಿದ್ರಿ ಹಾಲು ತರಕ್ಕೆ ಮಾತ್ರ ಆಟ ತಗೋದ್ರೆ ಹಾಲು ತಗೋ ಬರ್ತಾರೆ, ಹಾಲು ಮೊಸರು ಆಗ್ತಾಯಿಲ್ಲ, ಮಜ್ಜಿಗೆನೂ ಆಗ್ತಾಯಿಲ್ಲ, ತುಪ್ಪನೂ ಆಗ್ತಾಯಿಲ್ಲ, ಒಡೆದು ಹೋಗ್ತಾಯಿಲ್ಲ, ಹಂಗೆ ಆಗ್ಬಿಟ್ಟಿತ್ತು ನಿಮಗೆ.
ಹಾಂ ಹಾಂ ಹಾಂ.
ಏನು ಹೇಳಿ? ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮ್, ಲೈನಲ್ಲಿ ಕಟ್ಟಾಗಿರ್ಬೋದು. ನಿಮ್ಮ ಯಜಮಾನ್ರಿಗೆ ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ. ನೋಡಿ, ರಾಜ್ಕುಮಾರು ಈರಪ್ಪನ ಯಾಕೆ ಎತ್ಕೋದ್ರು ಗೊತ್ತಾ?
ಹ್ಞೂ.
ಹ್ಮ್.
ರಾಜ್ಕುಮಾರ್ ಬಾಯಲ್ಲಿ ಮೇಡಮ್ ಅವರೇ ಸಖತ್ ವಾಗ್ದೇವಿ ಸರಸ್ವತಿ ತಾಂಡವಾಡ್ತಾಯಿದ್ರು.
ಹ್ಮ್
ಹಾಗಾಗಿ ಇವ್ರು ಯಾವಾಗಲೂ ಜನಗಳೆಲ್ಲ ಆ ರಾಜ್ಕುಮಾರ್ ಹಾಡು ಹಾಕ್ಬಿಡೋರು. ಇದನ್ನು ಹಾಲೆಲ್ಲಾದರೂ ಹಾಕು ನೀರೆಲ್ಲಾದರೂ ಹಾಕು ರಾಘವೇಂದ್ರ, ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಆಯಾಗಿರುವೆ ರಾಘವೇಂದ್ರ ಅಂತ ಎಲ್ಲರ ಮೇಲೂ ಕೇಳಿದರು.
ಹ್ಮ್
ಅದು ದೇವ್ರು ಅಸ್ತು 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 ಅಂದ್ಬಿಟ್ಟು ಕೊನೆಗೆ ಈರಪ್ಪನು ಬರೀ ಸ್ವಾಮಿ ನೀವು ಹಾಡು ಹೇಳಿದ್ರಲ್ಲ, ಮುಳ್ಳಲ್ಲಿ ಮುಳ್ಳಲ್ಲಿ ಹಿಡಿಯೋದು ಹೆಂಗೆ ಹೇಳ್ತೀವಿ ಅಂತ ಕರ್ಕೋದ್ರು ಅವಾಗ. ಹಾಗಾಗಿ ನಾವು ಹೇಳೋ ಮಾತುಗಳನ್ನ ಜವಾಬ್ದಾರಿಯಾಗಿ ಹೇಳಬೇಕು.
ಓಕೆ. ಹ್ಮ್
ರಾಜ್ಕುಮಾರ್ ಹೇಳಿದ್ದಕ್ಕೆ ಅವರು ವಾಗ್ದೇವಿ ಸರಸ್ವತಿ ಅನುಗ್ರಹ ಆಗಿರೋದಕ್ಕೆ ಅವ್ರು ಏನು ಹೇಳಿದ್ರು ನಡೆಯೋದು. ಒಂದು ಪಿಕ್ಚರ್ ಒಂದು ಮಾತು ಹೇಳಿದ್ರು ನಡೆಯೋದು.
ಹ್ಮ್
ಅಂದರೆ ದೇವ್ರ ಮಗ ಆಗಿರೋ ಇವತ್ತು ಕೂಡ ರಾಜ್ಕುಮಾರ್ ಅವರು ದೇವ್ರ ಪುತ್ರ ಏನಂದರೆ ಭಾಳ ಕಮ್ಮಿ ಆ ಥರ ಹುಟ್ಟೋದು.
ಹೌದು,
ಇವತ್ತು ನಿಜವಾಗ್ಲೂ ಕೂಡ ರಾಜ್ಕುಮಾರ್ ಅವರು ಈ ಪ್ರಪಂಚ ಇರೋವರೆಗೂ ಅವ್ರ ಜನ ಅಭಿಮಾನಿಗಳು ಅವ್ರ ಹೆಸರು ಇರುತ್ತೆ.
ಅಭಿಮಾನಿಗಳು ಇದ್ದೇ ಇರ್ತಾರೆ, ಇರತ್ತೆ. ಹೌದು.
ಒಬ್ಬೊಬ್ಬರು ಹೆಸರು ಅವ್ರು ಇಲ್ಲ ಅಂದ್ರೆ ಅವ್ರ ಹೆಸರು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿನೇ ನೇಮನ್ನು ಹೇಳ್ಬೇಕಾದ್ರೆ ದಯವಿಟ್ಟು ಹಾಡು ಹೇಳಿ. ನೀವು ದೇವ್ರ ಹಾಡು ಹೇಳ್ಬೋದು, ಆದರೆ ತುಂಬ ಜನಕ್ಕೆ ನಾನು ಹೇಳ್ತೀನಿ, ಸನ್ಯಾಸಿ ದೇವ್ರನ್ನ ಅತಿ ಹೆಚ್ಚು ಪೂಜೆ ಮಾಡ್ತಾರೆ ನೋಡಿ. ಅವ್ರ ಮನೆಲ್ಲ ಸನ್ಯಾಸಿ ಥರ ಇರುತ್ತೆ. ಹ್ಯಾಪಿಯಾಗಿರೋ ದೇವ್ರನ್ನ ಪೂಜೆ ಮಾಡಿ ನೀವು ಹ್ಯಾಪಿಯಾಗಿರಿ ಅಂತ ಹೇಳ್ತೀನಿ.